ಜಗಲ್ಬೇಟ್ಗೆ ಹೋಗುವ ಒಳ ರಸ್ತೆಯ 10 ನಂಬರ್ ಸೇತುವೆಯ ಹತ್ತಿರ ಭೂ ಕುಸಿತದ ಭೀತಿ. Joida ತಾಲೂಕಿನ dandeliಯಿಂದ ಜಗಲ್ಬೇಟ್ಗೆ ಹೋಗುವ ಒಳ ರಸ್ತೆಯಲ್ಲಿ ಮುನ್ನೆಚ್ಚರಿಕೆ ಬ್ಯಾರಿಕೇಡ್ ಅಳವಡಿಕೆ. dandeli ತಾಲೂಕಿನ ಬರ್ಚಿ ರಸ್ತೆಯ ಮೂಲಕ ಜಗಲ್ಬೇಟ್ಗೆ ಹೋಗುವ 10 ನಂಬರ್ ರಸ್ತೆಯಲ್ಲಿ ಭೂಕುಸಿತ ಭೀತಿ ಎದುರಾಗಿದ್ದು, ಈ ಹಿನ್ನೆಲೆಯಲ್ಲಿ Joida ಸಿಪಿಐ ಚಂದ್ರಶೇಖರ್ ಹರಿಹರ್ ಅವರ ಮಾರ್ಗದರ್ಶನದಲ್ಲಿ ರಾಮನಗರ ಪೊಲೀಸ್ ಅಧಿಕಾರಿ ಸೋಮವಾರ ಸಂಜೆ ಭೇಟಿ ನೀಡಿ ಪರಿಶೀಲಿಸಿ ಮುನ್ನೆಚ್ಚರಿಕೆ ಕ್ರಮವಾಗಿ ಬ್ಯಾರಿಕೇಡ್ ಅಳವಡಿಸಿದ್ದಾರೆ. ರಾಮನಗರಕ್ಕೆ ಹೋಗುವ ಒಳ ರಸ್ತೆ ಇದಾಗಿದ್ದು, ರಸ್ತೆಯು ತುಂಬಾ ಚಿಕ್ಕದಾಗಿದ್ದು ತಿರುವುಗಳು ಹೆಚ್ಚಾಗಿದ್ದರಿಂದ ಓವರ್ಟೇಕ್ ಮಾಡಿ ವಾಹನಗಳನ್ನು ಇದೇ ರಸ್ತೆಯಲ್ಲಿ ಸಂಚರಿಸುತ್ತವೆ. ರಸ್ತೆ ಅಗಲ ಇಲ್ಲದಿರುವುದರಿಂದ ವಾಹನ ಸಂಚಾರಕ್ಕೆ ತುಂಬಾ ಅಪಾಯಕಾರಿಯಾಗಿದೆ. ದೊಡ್ಡ ದೊಡ್ಡ ಟಿಪ್ಪರ್ ವಾಹನಗಳಿಗೆ ನಿರ್ಬಂಧನೆ ಹೇರಲಾಗಿತ್ತು. ನಿಯಮ ಮೀರಿ ಟಿಪ್ಪರ್ ಈ ರಸ್ತೆಯಲ್ಲಿ ಸಂಚರಿಸುವುದು ಹೆಚ್ಚಾಗಿದೆ. ಈ ಜಾಗದಲ್ಲಿ ಮತ್ತೆ ಭೂಕುಸಿತ ಆಗುವ ಸಾಧ್ಯತೆ ಇರುವುದರಿಂದ ವಾಹನ ಸವಾರರು ವಾಹನಗಳನ್ನು ನಿಧಾನವಾಗಿ ಚಲಾಯಿಸಬೇಕು. ದೊಡ್ಡ ವಾಹನಗಳಿಗೆ ಅವಕಾಶ ಇಲ್ಲ. ಎಚ್ಚರಿಕೆ ಮೀರಿಯೂ ನಿಯಮ ಉಲ್ಲಂಘನೆ ಮಾಡಿ ಸಂಚರಿಸಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಪೊಲೀಸರು ಖಡಕ್ ಎಚ್ಚರಿಕೆ ನೀಡಿದ್ದಾರೆ.